ನಮಸ್ಕಾರ ಸ್ನೇಹಿತರೆ, Gayatri Tips And Creations ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಲಾಸ್ಟ್ ಮಂತಲ್ಲಿ ನಾನು ಗಾಯತ್ರಿ ಹಾಬೀಸಲ್ಲಿ ಸಾಗರದ ಉಷಾ ಅವ್ರ ಮನೆಯ ಡೇರೆ ಗಾರ್ಡನನ್ನು ತೋರಿಸಿದೆ. ಪುಟ್ಟ ಪುಟ್ಟ ಗಿಡಗಳಿರುವಂಥದ್ದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿದೆ, ಎಷ್ಟೊಂದು ವಿಧವಾದಂಥ ಡೇರೆ ಹೂಗಳಿದೆ ಅಂಥೇಳಿ. ಹಾಗೆ ಎಷ್ಟೊಂದು ಜನ ಕಮೆಂಟಲ್ಲಿ ಕೇಳಿದ್ರಿ, ಅವರು ಗಿಡವನ್ನು ಕೊಡ್ತಾರಾ ಅಂತ ಕೇಳಿ ಕೇಳಿ ಅಂತ ಕಮೆಂಟಲ್ಲಿ ಕೇಳಿದ್ರಿ. ಅವರು ಗಿಡವನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ, ನಾನು ಕೇಳಿದ್ದೆ. ಆದರೆ ಈವಾಗ ಗಿಡವನ್ನು ಬೆಳೆಸೋದಕ್ಕೆ ರೈಟ್ ಟೈಮ್ ಅಲ್ಲ. ನಿಮಗೇನಾದರೂ ಬೇಕಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ನೆಕ್ಸ್ಟ್ ಇಯರ್ ಅವರಿಗೆ ನೀವು ಕಾಲ್ ಮಾಡಿದ್ರೆ ಕೊಡ್ತೀರಾ ಅಂತ ಕೇಳಿದ್ದೀನಿ. ಅವರು ಖಂಡಿತ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಒಂದು ವಿಷಯ, ಕೆಲವೊಮ್ಮೆ ಡೇರೆ ಗಿಡಗಳು ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾವು ಬೆಳೆಸುವ ವಿಧಾನ ಇರ್ಬೋದು ಅಥವಾ ನಮ್ಮ ಪ್ರದೇಶಕ್ಕಿರ್ಬೋದು, ವಾತಾವರಣಕ್ಕಿರ್ಬೋದು, ಅದು ಹೊಂದ್ಕೊಂಡು ಬಿಡತ್ತೆ ಅಂತ ಹೇಳೋಕ್ಕೂ ಆಗಲ್ಲ. ಅಥವಾ ಬೆಳೆಸುವವರೇ ಕೂಡ ಬೆಳೆಸಿದಾಗಲೂ ಕೂಡ ಕೆಲವೊಮ್ಮೆ ಅದು ಚೆನ್ನಾಗಿ ಬಂದೇ ಬಿಡತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಆನಂತರ ಅವರಿಗೆ ನಿಮ್ಮ ಗಿಡ ಸರಿ ಇಲ್ಲ ಹಾಗೆ ಹೀಗೆ ಅಂತ ಬೈಯೋ ಹಾಗಿಲ್ಲ. ಅದು ಕೂಡ ನಾನು ಮೊದಲೇ ಮೆನ್ಷನ್ ಮಾಡಿಬಿಡ್ತೀನಿ. ಯಾಕೆ ಅಂತಂದರೆ ಎಷ್ಟೋ ಜನ ಆ ಥರದವರು ಕೂಡ ಇರ್ತಾರೆ, ನೀವು ಗಿಡ ಕೊಟ್ಟಿದ್ದೀರಾ ಅದು ಸರಿ ಇಲ್ಲ, ಹಾಗಾಯಿತು ಹೀಗಾಯಿತು ಅಂತೇಳಿ. ನೀವು ಆ ಥರ ಏನು ಹೇಳಲ್ಲ. ಗಿಡನ ತಂದು ನೀವು ತುಂಬ ಪ್ರೀತಿಯಿಂದ ಚೆನ್ನಾಗಿ ಬೆಳೆಸ್ತೀರಾ ಅಂದರೆ ಅದು ಖಂಡಿತ ಚೆನ್ನಾಗಿ ಬಂದೇ ಬರುತ್ತೆ. ಕೆಲವೊಮ್ಮೆ ಹೇಳೋಕ್ಕಾಗಲ್ಲ, ಯಾವುದೇ ಗಿಡ ಆದ್ರೂ ಕೂಡ ಕೆಲವೊಮ್ಮೆ ಸಾಯುವಂಥ ಸಾಧ್ಯತೆಗಳಿರುತ್ತೆ. ಆ ಥರ ಆದಾಗ ಅವ್ರಿಗೇನಾದರೂ ಬೈಯೋದು ಅಥವಾ ಬ್ಯಾಡ್ ಕಮೆಂಟ್ಸ್ ಎಲ್ಲ ಮಾಡಲ್ಲ ಅಂದರೆ ಖಂಡಿತ ನಾನು ಅವ್ರ ನಂಬರ್ನ ನಿಮಗೆ ಕೊಡ್ತೀನಿ. ನೆಕ್ಸ್ಟ್ ಇಯರ್ ನೀವು ಅವ್ರ ಮನೆಯಿಂದ ಗಿಡವನ್ನು ತಂದು ಬೆಳೆಸ್ಕೋಬೋದು. ಅವರು ಗಿಡವನ್ನು ಬೇಕಾದವರಿಗೆ ಸೇಲ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಹಾಗೆ ತುಂಬ ವಿಧವಾದಂಥ ದಾಸವಾಳ ಕೂಡ ಇವ್ರ ಗಾರ್ಡನಲ್ಲಿ ಇದೆ ಅಂತೆ. ನನಗೂ ಹೋಗಬೇಕು ಅಂತ ಆಸೆ ಇತ್ತು, ಆದರೆ ಹೋಗೋದಕ್ಕೆ ಟೈಮ್ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ತುಂಬ ಚೆನ್ನಾಗಿ ಗಿಡಗಳನ್ನು ಬೆಳೆಸಿದ್ದಾರೆ ಮಾತ್ರ. ಅದು ಬೆಳೆಸುವವರ ಆರೈಕೆಯ ಮೇಲೂ ಕೂಡ ಇರುತ್ತೆ. ಎಷ್ಟು ಚೆನ್ನಾಗಿ ಆರೈಕೆ ಮಾಡಿ ಬೆಳೆಸ್ತಾರೆ ನೋಡಿ, ಆವಾಗ ಗಿಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಗಿಡಗಳಿಗೆ ನಾವು ಎಷ್ಟು ಪ್ರೀತಿ ತೋರಿಸ್ತೀವಿ ನೋಡಿ, ಅಷ್ಟು ಚೆನ್ನಾಗಿ ಅದು ಹೂವನ್ನು ಬಿಡುತ್ತೆ. ಸುಮ್ಮನೆ ಗಿಡ ತಂದು ನೆಟ್ಟುಬಿಟ್ಟು ಆಮೇಲೆ ಹೂವಾಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಅದನ್ನ ಕೇರ್ ಮಾಡೇ ಮಾಡಬೇಕಾಗತ್ತೆ. ಕೆಲವ್ರು ಹಾಗೆ ಮಾಡ್ತಾರೆ, ಸುಮ್ಮನೆ ಗಿಡವನ್ನು ನೆಟ್ಬಿಡೋದು, ಆಮೇಲೆ ಅದು ಹೂವೇ ಬಿಟ್ಟಿಲ್ವಲ್ಲ ಏನು ಮಾಡೋದು ಅಂತ ಕೇಳೋದು. ಹಾಗೆ ಮಾಡಬಾರ್ದು. ತುಂಬ ಪ್ರೀತಿಯಿಂದ ಮಕ್ಕಳನ್ನು ಹೇಗೆ ನೋಡ್ಕೋತೀರೋ ಅದೇ ರೀತಿ ನೀವು ಗಿಡಗಳನ್ನು ನೋಡಿಕೊಂಡ್ರೆ 100% ಅದು ಹೂವು ಕೊಟ್ಟೇ ಕೊಡುತ್ತೆ. ಆದರೆ ಕೆಲವೊಮ್ಮೆ ಮಳೆ ಜಾಸ್ತಿ ಆದರೆ ಗಿಡ ಕೊಳೆಯೋ ಸಾಧ್ಯತೆ ಇರುತ್ತೆ. ತುಂಬ ಮಳೆ ಕಡಿಮೆ ಆಯಿತು ಅಂದರೂ ಗಿಡ ಸಾಯೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ಹೇಳಿ ಅಂತೇಳಿ ಅವರು ಮೊದಲೇ ಹೇಳಿದರು. ಆಮೇಲೆ ಯಾರಾದರೂ ಏನಾದರೂ ಹೇಳಿಬಿಟ್ರೆ ಬೇಜಾರಾಗತ್ತೆ ಮನಸ್ಸಿಗೆ ಅಂತ ನನಗೂ ಅನ್ನಿಸ್ತು. ಯಾರಿಗೇ ಆಗಲಿ ಕೊಟ್ಟವರಿಗೆ ಏನಾದರೂ ಹೇಳಿದಾಗ ಖಂಡಿತ ಮನಸ್ಸಿಗೆ ಬೇಜಾರಾಗತ್ತೆ ಅಲ್ವ, ಅವರು ಅಷ್ಟು ಪ್ರೀತಿಯಿಂದ ಬೆಳೆಸಿರ್ತಾರೆ. ಅದಕ್ಕೋಸ್ಕರ ಮೊದಲೇ ನಾನು ಇದನ್ನು ತಿಳಿಸ್ತಾ ಇದ್ದೀನಿ. ಆ ಥರ ಏನೂ ಅನ್ನಲ್ಲ ಅನ್ನೋ ಹಾಗಿದ್ರೆ ಖಂಡಿತ ಕೇಳಿ, ನಿಮಗೆ ಗಿಡ ಕೊಡಿಸೋ ವ್ಯವಸ್ಥೆ ಮಾಡಿಸೋಣ. ಕೆಲವರು ನನಗೆ ಕಮೆಂಟಲ್ಲಿ ಹೇಳಿದ್ರಿ, ಅಕ್ಕ ಬರೀ ಗಿಡವನ್ನು ತೋರಿಸಿದ್ರೆ ಆಗಲ್ಲ, ಹೂವಿನ ಗಿಡ ಕೊಡಿಸ್ತೀರಾ ನೀವು ಅವ್ರ ಹತ್ರ ಕೇಳಿ. ಯಾಕೆ ಅಂತಂದರೆ ಗಿಡ ನೋಡಿದಾಗ ನಮಗೆ ತುಂಬ ಆಸೆ ಆಗುತ್ತೆ, ಹೂ ನೋಡಿದಾಗ ನಾವು ಬೆಳೆಸಬೇಕು ಅಂತ ಆಸೆ ಆಗುತ್ತೆ. ಆದರೆ ಗಿಡ ಎಲ್ಲಿ ಸಿಗತ್ತೆ ಅನ್ನೋದೇ ನಮ್ಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಬೆಳೆಸೋರ ಹತ್ರ ನಮಗೆ ಕೊಡಿಸ್ತೀರಾ ಕೇಳಿ, ಎಷ್ಟೇ ಅಮೌಂಟ್ ಆದರೂ ಕೂಡ ನಾವು ಕೊಡ್ತೀವಿ ಅಂತೆಲ್ಲ ತುಂಬ ಜನ ಕೇಳಿದ್ದೀರ. ಎಷ್ಟೋ ಹಳೆ ವಿಡಿಯೋದಲ್ಲೂ ಕೂಡ ತುಂಬ ಜನ ಕಮೆಂಟ್ ಮಾಡಿದ್ರಿ. ಆದರೆ ನಾನು ಮೊದಲು ವಿಡಿಯೋ ಹಾಕಿದಾಗೆಲ್ಲ ನಮ್ಮೂರವರೆಲ್ಲ ಅವ್ರ ಗಿಡ ಕೊಡೋಕ್ಕಾಗಲ್ಲ ಅಂತ ಹೇಳಿದರು. ಮನೆಗೆ ಬಂದರೆ ಕೊಡ್ಬೋದು, ಅಲ್ಲೇ ಎಕ್ಸ್ಚೇಂಜ್ ಮಾಡ್ಕೋತೀವಿ ನಾವು ಅಷ್ಟೇ ಊರಲ್ಲಿ, ಹಾಗೆಲ್ಲ ಕೊಡೋಕ್ಕಾಗಲ್ಲ, ಕಳಿಸೋದೆಲ್ಲ ಕಷ್ಟ ಅಂತ ಕೂಡ ಹೇಳಿದರು. ಮತ್ತು ಎಷ್ಟೊಂದೆಲ್ಲ ಗಿಡಗಳನ್ನು ಬೆಳೆಸಿರಲ್ಲ, ಕೊಡೋರಾದರೆ ಜಾಸ್ತಿ ಗಿಡಗಳನ್ನು ಬೆಳೆಸಿರ್ತಾರೆ. ಸ್ವಲ್ಪ ಸ್ವಲ್ಪ ಇದ್ದವ್ರ ಹತ್ರ ಕೇಳಿದ್ರೆ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆದರೆ ಇವ್ರ ಹತ್ರ ಕೇಳಿದಾಗ ಇವರು ಕೊಡ್ತೀವಿ ಅಂತಂದರು. ತುಂಬ ಖುಷಿಯಾಯಿತು ನನಗೆ. ಎಷ್ಟೋ ಜನ ಆಸೆಪಟ್ಟು ಕೇಳಿದ್ರಲ್ವ, ಅದಕ್ಕೋಸ್ಕರ. ನೀವೇನಾದರೂ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ಖಂಡಿತ ನಾನು ಅವರ ಫೋನ್ ನಂಬರ್ ಕೊಡ್ತೀನಿ. ಹಾಗೆ ಕೆಲವರು ಗಡ್ಡೆ ಕೊಡ್ತಾರಾ ಅಂತ ಕೇಳಿ ಅಂತ ಹೇಳಿದ್ರಿ. ಆದರೆ ಅವರು ಗಡ್ಡೆ ಕೊಡಲ್ಲ ಅಂತ ಹೇಳಿದ್ರು. ಯಾಕೆಂದರೆ ಮೊದಲೆಲ್ಲ ಭಾಳಷ್ಟು ಜನಕ್ಕೆ ಕೊಟ್ಟಿದ್ದೆ, ಕೆಲವೊಮ್ಮೆ ಗಡ್ಡೆಗಳು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಗಿಡ ಆಗತ್ತೆ ಅಂತೇಳಿ ಅಂತ ಹೇಳ್ತಾಯಿದ್ರು. ಯಾಕೆಂದರೆ ಅವರೇ ಆ ಗಡ್ಡೆನ ಹಾಕಿದ್ರು ಕೆಲವೊಮ್ಮೆ ಅದು ಹೂ ಬಿಡತ್ತೆ, ಗಿಡ ಚೆನ್ನಾಗಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಅದನ್ನ ಈಗ ಮಳೆಗಾಲ ಮುಗಿದ ಮೇಲೆ ಎತ್ತಿಟ್ಬಿಟ್ಟಿರ್ತಾರೆ ಅದನ್ನ, ಮತ್ತೆ ಮಳೆಗಾಲ ಸ್ಟಾರ್ಟ್ ಆಗುವಾಗಲೇ ಅದನ್ನು ಮಣ್ಣಿಗೆ ಹಾಕುವಂಥದ್ದು. ಆವಾಗ ಕೆಲವೊಮ್ಮೆ ಕೊಳ್ತೋಗಿರ್ಬೋದು, ಹಾಗೆ ಒಣಗೋಗಿರ್ಬೋದು, ಏನೋ ಆಗಿರ್ಬೋದು, ಅವ್ರಿಗೆ ಗೊತ್ತಿರಲ್ಲ ಅಲ್ವಾ. ಅವರೇ ಬೆಳೆಸುವಾಗಲೂ ಕೂಡ ಅವ್ರಿಗೆ ಗೊತ್ತಿರಲ್ಲ, ಬೆಳೆಸಿದ ಮೇಲೇ ಗೊತ್ತಾಗೋದು ಎಷ್ಟು ಗಡ್ಡೆಗಳು ಚೆನ್ನಾಗಿದೆ, ಎಷ್ಟು ಗಿಡ ಆಯಿತು, ಎಷ್ಟು ಆಗಿಲ್ಲ ಅನ್ನೋದು ಅವರು ಅದನ್ನ ಕವರಿಗೆ ಹಾಕಿದ ಮೇಲೇ ಗೊತ್ತಾಗೋದು. ಅದು ಕೂಡ ಅವ್ರು ಹೇಳ್ತಾ ಇದ್ರು, ಕೆಲವೊಮ್ಮೆ ಗಡ್ಡೆ ಎಲ್ಲ ಕೊಟ್ಬಿಟ್ಟು ಆಮೇಲೆ ಅವರು ಸರಿಯಾಗಿ ಕೊಟ್ಟಿಲ್ಲ, ಮೋಸ ಮಾಡಿದ್ರು ಅಂತೆಲ್ಲ ಹೇಳ್ಬಿಡ್ತಾರೆ. ಅದಕ್ಕೆ ಗಡ್ಡೆ ಕೊಡಲ್ಲ, ಬೇಕಂದರೆ ಸಸಿ ಕೊಡ್ತೀನಿ ಅಂತ ಹೇಳಿದರು. ಯಾಕೆಂದರೆ ಸಸಿ ಆದರೆ ಕಣ್ಣೆದುರಿಗೆ ಇರುತ್ತೆ ಯಾವ ಸಸಿ ಅಂತ, ಹಾಗೆ ಯಾವ ಗಿಡದ ಸಸಿ ಅದಕ್ಕೆ ಯಾವ ರೀತಿ ಹೂ ಬಿಡತ್ತೆ ಅನ್ನೋದು ಕೂಡ ಆವಾಗ ಅವ್ರಿಗೆ ಗೊತ್ತಿರುತ್ತೆ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.